ನಮಸ್ತೆ. ಜೀವನದಲ್ಲಿ ಏನೇ ಕಷ್ಟಗಳಿದ್ದರೂ ಸಹ ನವರಾತ್ರಿಯ ಈ ಶುಭ ದಿನಗಳಲ್ಲಿ ಈ ಶಕ್ತಿಶಾಲಿಯಾದಂಥ ಮಂತ್ರವನ್ನು ಒಂದು ಲಕ್ಷ ಬಾರಿ ಜಪ ಮಾಡುವುದರಿಂದ ಯಾವುದೇ ಜೀವನದ ಕಷ್ಟಗಳಿದ್ದರೂ ಸಹ ಮಂಜಿನಂತೆ ಕರಗುವುದು ನಿಶ್ಚಿತ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ಶಕ್ತಿಶಾಲಿಯಾದಂಥ ಮಂತ್ರವನ್ನು ಪಠನೆ ಮಾಡುವುದರಿಂದ ಜೀವನದಲ್ಲಿ ಎದುರಾಗುವಂತಹ ಮದುವೆ ಸಮಸ್ಯೆಗಳಿರಲಿ, ಸಂತಾನದ ಸಮಸ್ಯೆಗಳಿರಲಿ, ವ್ಯಾಜ್ಯದ ಸಮಸ್ಯೆಗಳಿರಲಿ, ಆರೋಗ್ಯದ ಸಮಸ್ಯೆಗಳಿರಲಿ, ವೃತ್ತಿ ಸಮಸ್ಯೆಗಳಿರಲಿ, ಶಿಕ್ಷಣದ ಸಮಸ್ಯೆಗಳಿರಲಿ, ಯಾವುದೇ ಇಂತಹ ಹತ್ತು ಹಲವಾರು ಸಮಸ್ಯೆಗಳಿಗೆ ಈ ಮಂತ್ರವು ರಾಮಬಾಣವಾಗಿದೆ. ಈ ಶಕ್ತಿಶಾಲಿಯಾದಂತಹ ಮಂತ್ರವನ್ನು ನವರಾತ್ರಿಯ ಒಂಬತ್ತು ದಿನದಲ್ಲಿ ಪೂರ್ಣಗೊಳಿಸಬೇಕಾದರೆ ಪ್ರತಿದಿನವೂ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ಪಠನೆ ಮಾಡಿಕೊಂಡು ಬರಬೇಕಾಗಿರುತ್ತದೆ. ಜೀವನದಲ್ಲಿ ಕಷ್ಟಗಳನ್ನು ಕಳೆದು ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ತಂದುಕೊಡುವಂಥ ಈ ಶಕ್ತಿಶಾಲಿಯಾದಂಥ ಮಂತ್ರ ಏನೆಂದರೆ ಓಂ ರೀಂ ದುಂ ದುರ್ಗಾಯ ನಮಃ. ಮತ್ತೊಮ್ಮೆ ಹೇಳ್ತೇನೆ, ಓಂ ರೀಂ ದುಂ ದುರ್ಗಾಯ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂಚಿತವಾಗಿಯೇ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.